ಹರ ಹರ ಮಹಾದೇವ ದೇವ ಹರೇ ಅಪ್ಪರೇ ರುದ್ರ ರುದ್ರ ಮಹಾದೇವ ಶಂಭುವೇ. ಗುರುದೇವ ಮಹಾದೇವೋ, ಗುರುದೇವೋ ಮಹಾದೇವೋ, ಹರ ಹರ ಮಹಾದೇವ ದೇವ. ನಮ್ಮ ಪೂಜ್ಯ ಗುರುಗಳಾದಂತಹ ಯಾವಯ್ಯ ನಾಗರಾಜ್ರವರ ಪವಿತ್ರ ಪಾದಾರವಿಂದಗಳಿಗೆ ವಂದಿಸಿಬಿಟ್ಟು, ಹರೇ ಅಪ್ಪರೇ ರುದ್ರ, ಸ್ಮರಿಸಿದವರನ್ನು ಸದಾ ಕಾಯುವವನು, ಭಕ್ತೋದ್ಧಾರಕನು, ದಯಾ ಸಾಗರನೂ ಆಗಿರುವಂತಹ ಯಾವಯ ನಮ್ಮಯ ವರಗುರು ವೀರಭದ್ರ, ವೀರಭದ್ರ, ವೀರಭದ್ರ ಎಂತೆಂದೆನ್ನುವ ಕೂಗಿಗೆ ಯಾವಯ ವರಗುರು ವೀರಭದ್ರ ಕೋಲಗಾಸುರನನ್ನು ಕೊಂದು ಕೋಲಗವನ್ನಾಗಿ ಮಾಡಿಕೊಂಡು, ತಾಳಕಾಸುರನನ್ನು ಕೊಂದು ತಾಳಗಳನ್ನಾಗಿ ಮಾಡಿಕೊಂಡು, ಕಮಲಕಾಸುರನನ್ನು ಕೊಂದು ಮೇಳವನ್ನಾಗಿ ಮಾಡಿಕೊಂಡು ವರಗುರು ವೀರಭದ್ರ ಬಲ್ಬಲರ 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 ರುದ್ರ, ಬಲ್ಬಲರ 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 ರುದ್ರ, ಬಲ್ಬಲರ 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 ರುದ್ರ, ಹರರುದ್ರ, ಶಿವರುದ್ರ, ಶಿವರುದ್ರ, ಹರರುದ್ರ, ರುದ್ರ ರುದ್ರ ವೀರಭದ್ರ, ರುದ್ರ ರುದ್ರ ವೀರಭದ್ರ. ವೀರಭದ್ರ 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 ಎಂತೆಂದೆನ್ನುವ ಕೂಗಿಗೆ ಹರ ಹರ ಯಾವಯ ನಮ್ಮಯ ಯಡವನಹಳ್ಳಿಯ ಮತ್ತು ಮಹದೇಶ್ವರನ ಪ್ರತಾಪವೇನೆಂದರೆ ಪಾತಾಳದಿಂ ಕೆಳಗಡೆ ಪಾದ, ಲೋಕದಲ್ಲಿ ಉತ್ತಮಾಂಗ, ಗಿರಿಶಿಕಳೆ ರುದ್ರಾಕ್ಷಿ ಮಾಲೆ, ಬೆಳದಿಂಗಳೇ ವಿಭೂತಿ, ಪೃಥ್ವಿಯ ಸಿಂಹಾಸನ, ರಾತ್ರಿ ಅರಮನೆ, ಬ್ರಹ್ಮಾಂಡವೇ ಮುಕುಟ, ಸೂರ್ಯಚಂದ್ರರೇ ನಯನಗಳು, ದಶದಿಕ್ಕುಗಳೇ ಬಾಹುಗಳು, ಎಂದಾತ ನಮ್ಮ ದಿಟ್ಟದ ವೀರ ಅಂಬಿಗರ ಚೌಡಯ್ಯ. ಬಲರೇ ರುದ್ರ, ಅಪ್ಪರೇ ರುದ್ರ, ನಮಗೆ ರುದ್ರ.
ಸಮುದ್ರ ದುರ್ಪಾಂಗ ಆಪದ್ಬಾಂಧವ ರಕ್ಷಕ ದೀನಬಂಧು ಪ್ರಭುವೇ, ತಿರುಳ್ ವೀರ ತಿರುಳ್ ಧೀರ ಮುದ್ದು ಕುಮಾರ, ನಮ್ಮ ಯಡವನಹಳ್ಳಿ ಗ್ರಾಮದಲ್ಲಿ ಆದಿಯಿಂದಲೂ ನೆಲೆಸಿರುವ ಮುದ್ದು ಮಹದೇಶ್ವರನ ಪವಿತ್ರ ಪಾದಾರವಿಂದಗಳಿಗೆ ಜೈ.